ಓಂ ಶ್ರೀ ರಾಘವೇಂದ್ರಾಯ ನಮಃ. ರಾಯರ ಭಕ್ತರೆಲ್ಲರಿಗೂ ಸಹ ನನ್ನ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಏನೇ ಒಂದು ಸಮಸ್ಯೆ ನಿಮಗೆ ಇದ್ರೂ ಅವರಿವರ ಬಳಿ ಹೂಪ್ರಸಾದ ಕೇಳಿ ಅಂತ ಹೇಳಿ ನೀವು ಕೇಳೋವಂತಹದ್ರ ಬದಲು ಯಾವ ರೀತಿ ರಾಯರಿಂದ ಆ ಸಮಸ್ಯೆಗೆ ನೀವು ಪರಿಹಾರವನ್ನು ಕಂಡುಕೊಂಡು ಆ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅನ್ನುವಂತಹದ್ದನ್ನು ನಿಮಗೆ ಈ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ದಯಮಾಡಿ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಯಾರೆಲ್ಲ ನಿಮಗೆ ರಾಯರ ಭಕ್ತರು ಗೊತ್ತಿದ್ದಾರೆ ಅವರೊಟ್ಟಿಗೆ ಈ ವಿಡಿಯೋವನ್ನು ದಯಮಾಡಿ ಶೇರ್ ಮಾಡಿಕೊಡಿ. ಇಲ್ಲಿ ಹೂಪ್ರಸಾದದ ವಿಚಾರವಾಗಿ ಏನೆಲ್ಲ ಮೋಸಗಳು ನಡೀತಾ ಇದೆ ಅನ್ನುವಂತಹದ್ದು ನಿನ್ನೆ ಒಂದು ವಿಡಿಯೋ ಹಾಕಿದ್ದೀನಿ. ಅದರಲ್ಲಿ ನಾನು ನಿಮ್ಮೊಟ್ಟಿಗೆ ಮಾಹಿತಿಯನ್ನು ಹಂಚ್ಕೊಂಡಿದ್ದೆ. ದಯಮಾಡಿ ಈ ರೀತಿ ಯಾರೊಟ್ಟಿಗೂ ಸಹ ನೀವು ಹೂಪ್ರಸಾದವನ್ನು ಕೇಳಿ ನಾನು ಈ ತೊಂದರೆನಲ್ಲಿದ್ದೀನಿ ಅಂತ ಹೇಳಿ ಕೇಳ್ಕೊಳ್ಳಿಕ್ಕೆ ಹೋಗಬೇಡಿ. ಯಾವೆಲ್ಲ ತೊಂದರೆಗಳಲ್ಲಿ ನೀವು ಏನು ಮಾಡ್ಬೋದು ಅನ್ನುವಂಥದ್ದಾದರೆ, ಅನಾರೋಗ್ಯ ಅಥವಾ ಏನಾದರೂ ತೀವ್ರವಾದಂತಹ ತೊಂದರೆ, ಇದ್ದಕ್ಕಿದ್ದಂಗೆ ಯಾರೋ ಹಾಸ್ಪಿಟಲ್ಗೆ ಮನೆಯಲ್ಲಿ ಅಡ್ಮಿಟ್ ಆಗಿಬಿಡ್ತಾರೆ ಅಥವಾ ಅವ್ರು ಉಳಿಯೋದೇ ಇಲ್ಲ ಅನ್ನುವಂತಹ ಮಾತುಗಳು ಡಾಕ್ಟರಿಂದ ಕೇಳಿಬರುವಂತಹದ್ದು, ಆಕ್ಸಿಡೆಂಟ್ಸ್ ಆಗುವಂತಹದ್ದು, ಅದು ಇಂಥದ್ದೇ ಅಂಥದ್ದೇ ಅಂತ ಏನಿಲ್ಲ. ಅದು ಯಾವ ರೀತಿ ತೊಂದರೆ ಆದ್ರೂ ಪರವಾಗಿಲ್ಲ. ಯಾರಿಗೂ ಸಹ ನಾನು ಈ ರೀತಿ ತೊಂದರೆನಲ್ಲಿದ್ದೀನಿ ಹೂಪ್ರಸಾದ ಕೇಳಿ ಅಂತ ಹೇಳಿ ಗೋಗರಿಯೋದಕ್ಕೆ ಹೋಗಬೇಡಿ. ನಿಮ್ಮ ಮುಖವನ್ನೇ ನೋಡಿದಂತಹ ಅವರು ಯಾರೋ ಕೇಳುವಂತಹ ಹೂಪ್ರಸಾದಕ್ಕೆ ರಾಯರು ಖಂಡಿತವಾಗಿ ಒಲಿದು ನಿಮ್ಮ ಸಮಸ್ಯೆಯನ್ನು ಬಗೆಹರಿಸೋದಿಲ್ಲ. ಯಾಕೆ ಅಂತಂದರೆ ಒಂದು ವಿಚಾರವನ್ನು ನೀವು ಅರ್ಥ ಮಾಡ್ಕೋಬೇಕು. ರಾಯರೇ ಇರಲಿ ಅಥವಾ ಬೇರೆ ಯಾವುದೇ ದೇವರೇ ಇರಲಿ, ನಾವು ಅವರಿಂದ ಏನಾದರೂ ತತ್ಕ್ಷಣಕ್ಕೆ ಪರಿಹಾರವನ್ನು ಪಡ್ಕೊಳ್ಬೇಕು ಅನ್ನುವಂತಹದ್ದೇ ಆದರೆ ಆ ದೇವರ ಪೂಜೆ ಪುನಸ್ಕಾರಗಳನ್ನು ಮಾಡಿರುವಂತಹ ಫಲ ನಮ್ಮ ಬೆನ್ನಲ್ಲಿರಬೇಕು. ಅಂದರೆ ಈಗಾಗಲೇ ನಾವು ಆ ದೇವರ ಪೂಜೆ ಪುನಸ್ಕಾರಗಳನ್ನ ಸೇವೆಯನ್ನು ಮಾಡಿದರೆ ಬಹಳ ಬೇಗ ನಾವು ಆ ದೇವರಿಂದ ಅನುಗ್ರಹ ಪಡ್ಕೋತೀವಿ. ಅದು ರಾಯರ ವಿಚಾರದಲ್ಲೂ ಹೌದು. ಇಲ್ಲ ನೀವು ಹೊಸದಾಗಿ ರಾಯರನ್ನು ಆರಾಧನೆ ಮಾಡ್ತಾ ಇದ್ರೆ ತೊಂದರೆ ಇಲ್ಲ, ಮುಂದೆ ಸೇವೆಯನ್ನು ಮಾಡುವರಂತೆ. ಏನು ಮಾಡಬೇಕು ನೀವು ಅಂತಂದರೆ, ಅಚಾನಕ್ಕಾಗಿ ಈಗ ಮನುಷ್ಯ ಅಂತಂದಮೇಲೆ ಯಾವ ರೀತಿ ಯಾವ ಸಮಯದಲ್ಲಿ ಯಾವ ತೊಂದರೆ ಬಂದು ನಮಗೆ ಒದಗುತ್ತೆ, ಯಾವ ಯಾವ ಪರಿಸ್ಥಿತಿಗಳನ್ನು ನಾವು ಫೇಸ್ ಮಾಡಬೇಕಾಗುತ್ತೆ ಅನ್ನುವಂತಹ ಅರಿವು ಯಾರಿಗೂ ಗೊತ್ತಿರೋದಿಲ್ಲ. ಈ ಕ್ಷಣ ಇದ್ದ ಹಾಗೆ ಇನ್ನೊಂದು ಕ್ಷಣ ಇರೋದಿಲ್ಲ. ಈ ರೀತಿ ಆದಾಗ ಏನಾದರೂ ಒಂದು ಬಹಳ ತೊಂದರೆ ಎದುರಾಯಿತು ಅಂತಂದರೆ ಈ ರೀತಿ ಮಾಡ್ಕೊಳ್ಳಿ. ನೀವು ರಾಯರ ಪೂಜೆಯನ್ನು ಮಾಡ್ತಾ ಇದ್ದು ಅವರ ಫೋಟೋ ಏನಾದರೂ ಮನೆಯಲ್ಲಿತ್ತು ಅಂತಂದರೆ ಆ ಕಷ್ಟದ ಪರಿಸ್ಥಿತಿನಲ್ಲಿ ಅವರ ಮುಂದೆ ಎರಡು ತುಪ್ಪದ ದೀಪವನ್ನು ಹಚ್ಚಿ ಅವ್ರಿಗೊಂದು ಹರಕೆಯನ್ನು ಕಟ್ಟಿ. ಯಾವ ರೀತಿ ಕಟ್ಟುವಂತಹದ್ದು? ಒಂದು ಹಳದಿ ಬಟ್ಟೆಯನ್ನು ತಗೊಳ್ಳಿ, ಇಲ್ಲ ಅಂತಂದರೆ ಬಿಳಿ ಬಟ್ಟೆ ತಗೊಂಡು ಅರಿಶಿಣದ ನೀರಿನಲ್ಲಿ ಅದನ್ನು ಅದ್ಬಿಟ್ಟು 11 ರೂಪಾಯಿ ಅದರಲ್ಲಿಟ್ಟು, ಮಂತ್ರಾಲಯದ ಅಕ್ಷತೆ ಇತ್ತು ಅಂತಂದರೆ ಒಂದು 4 ಕಾಳು ಹಾಕಿಬಿಟ್ಟು ರಾಯರನ್ನು ಮೊದಲು ಸ್ಮರಣೆ ಮಾಡ್ಕೊಳ್ಳಿ. ಏನು ಕಷ್ಟ ನಿಮಗೆ ಒದಗಿದೆ ಅನ್ನುವಂತಹದ್ದನ್ನು ರಾಯರಲ್ಲಿ ಹೇಳಿಕೊಂಡು ನಮ್ಮನ್ನು ಈ ಕಷ್ಟದಿಂದ ಪಾರು ಮಾಡಿ. ಬರೀ ಇಷ್ಟು ಹೇಳ್ಕೊಂಡ್ರೆ ಸಾಕಾಗೋದಿಲ್ಲ.
ನೀವು ರಾಯರು ಈ ಕಷ್ಟದಿಂದ ನಿಮ್ಮನ್ನು ಪಾರು ಮಾಡಿದ್ರೆ ನೀವು ಯಾವ ಸೇವೆಯನ್ನು ರಾಯರಿಗೆ ಮಾಡ್ತೀರಾ ನೋಡಿ. ಈಗೆಲ್ಲ ಕೇಳ್ಕೊಬೋದು. ಏನಂತ ಕೇಳ್ಬೋದು? ನಮಗೆ ಈ ಕಷ್ಟದಿಂದ ನೀವು ಪಾರು ಮಾಡಿದ್ರೆ 21 ದಿನದ ನಿಮ್ಮ ವ್ರತ ಮಾಡ್ತೀನಿ, ಇಲ್ಲ 48 ದಿನದ ವ್ರತ ಮಾಡ್ತೀನಿ, ಇಲ್ಲ 7 ವಾರದ ನಿಮ್ಮ ಸೇವೆ ಮಾಡ್ತೀನಿ, ಮಠಕ್ಕೆ ಬಂದು ಹೆಜ್ಜೆ ನಮಸ್ಕಾರ ಹಾಕ್ತೀನಿ, ನಿಮ್ಮ ಮನಸ್ಸಿಗೆ ಏನು ತೋಚುತ್ತೋ ಅದನ್ನು ಸೇವೆಯನ್ನು ಅಂದ್ಕೊಳ್ಳಿ, ಇಲ್ಲ ನಿಮಗೆ ಅಭಿಷೇಕ ಕೊಡ್ತೀನಿ ಮಠದಲ್ಲಿ ಅಂತಂದು. ಯಾರಾದರೂ ಜೀವ ಅಪಾಯದಲ್ಲಿದ್ದರೆ, ಈಗೇನೋ ಒಂದು ಆಕ್ಸಿಡೆಂಟ್ ಆಗಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿಬಿಟ್ಟಿರ್ತಾರೆ, ಇಲ್ಲ ಅನಾರೋಗ್ಯದಲ್ಲಿದ್ದು ಉಳಿಯೋದೇ ಇಲ್ಲ ಅವರು ಅನ್ನುವಂತಹ ಪರಿಸ್ಥಿತಿನಲ್ಲಿ ಯಾರಾದರೂ ಇದ್ದರೆ ನೀವೇನಂತ ಕೇಳ್ಕೋಬೇಕು ರಾಯರನ್ನ ಅಂತಂದರೆ, ಅವರನ್ನು ನಮಗೆ ಉಳಿಸಿಕೊಟ್ಟರೆ, ಅವರನ್ನು ಆರೋಗ್ಯವಂತರನ್ನಾಗಿ ನೀವು ಮಾಡಿದ್ರೆ ಅವರನ್ನು ಮಂತ್ರಾಲಯಕ್ಕೆ ಕರೆದುಕೊಂಡು ಬಂದು ನಿಮ್ಮ ದರ್ಶನ ಮಾಡಿಸ್ತೀವಿ ಅಂತ ಹೇಳಿ ಹರಕೆ ಮಾಡಿಕೊಳ್ಳಿ. ಖಂಡಿತ ರಾಯರು ಅವರಿಗೆ ಆಯಸ್ಸಿರಬೇಕು. ಅವರ ಆಯಸ್ಸು ಮುಗಿದೋಗಿದ್ರೆ ಅಲ್ಲಿ ಏನೂ ಮಾಡಲಿಕ್ಕೆ ಬರೋದಿಲ್ಲ. ಅಚಾನಕ್ಕಾಗಿ ಕೆಲವೊಂದು ಸಂದರ್ಭಗಳಲ್ಲಿ ಆಯಸ್ಸಿದ್ದೂ ಕೂಡ ಒಂದು ಅಪಮೃತ್ಯುಗೆ ಒಳಗಾಗುವಂತಹ ಸಂದರ್ಭ, ಆ ಥರ ಸಂದರ್ಭದಲ್ಲಿ ಆಯಸ್ಸಿನ್ನೂ ಇತ್ತು ಅಂತಂದರೆ ರಾಯರು ಖಂಡಿತ ಕೈ ಹಿಡಿತಾರೆ. ಒಂದು ಹರಕೆಯನ್ನು ಕಟ್ಟಿ ಆಯಸ್ಸು ಮುಗ್ದಿತ್ತು ಅಂತಂದರೆ ಖಂಡಿತ ಆ ವಿಚಾರದಲ್ಲಿ ಯಾವುದು ನಡೆಯೋದಿಲ್ಲ. ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ಈ ರೀತಿ ಹರಕೆಯನ್ನು ಕಟ್ಕೊಳ್ಳಿ, ಖಂಡಿತ ಇದು ನಿಮಗೆ ಒಳಿತನ್ನು ಮಾಡುತ್ತೆ. ರಾಯರ ವಿಚಾರದಲ್ಲಿ ಏನು ಈ ರೀತಿ ಹರಕೆಯನ್ನು ಕಟ್ಟಿ ರಾಯರ ಬಲಭಾಗಕ್ಕೆ ಇಟ್ಬಿಡಿ. ಮನೆಯಲ್ಲಿ ನಿರಂತರವಾಗಿ ಈ ರೀತಿ ತೊಂದರೆ ಇದ್ದಾಗ ದೀಪವನ್ನು ಹಚ್ಚುತ್ತಾ ಇರಬೇಕು. ಅದರ ಜೊತೆಗೆ ನೀವೇನು ಮಾಡಬೇಕು, ರಾಯರಿಗೆ ಏನು ಹರಕೆ ಕಟ್ತೀರಲ್ವ, ಇದರ ಜೊತೆಗೆ ನಿಮ್ಮ ಮನೆ ದೇವರು ಎರಡು ಇರುತ್ತೆ. ಅಂದರೆ ಗಂಡು ಮನೆ ದೇವರಿರುತ್ತೆ, ಹೆಣ್ಣು ಮನೆ ದೇವರಿರುತ್ತೆ. ಆ ದೇವರುಗಳಿಗೂ ಸಹ ಇದೇ ರೀತಿ ಏನಾದರೂ ಒಂದು ಸೇವೆ ಮಾಡ್ತೀನಿ ನಿಮಗೆ, ಈ ಕಷ್ಟದಿಂದ ನಮ್ಮನ್ನು ಪಾರು ಮಾಡಿ ಅಂತ ಹೇಳಿ ಮನೆ ದೇವರಿಗೂ ಸಹ ಹರಕೆಯನ್ನು ಕಟ್ಟಬೇಕು. ಈ ರೀತಿ ಮಾಡ್ಕೊಳ್ಳಿ, ಖಂಡಿತ ನಿಮ್ಮ ಮನೆ ದೇವರ ಅನುಗ್ರಹ ನಿಮ್ಮ ಮೇಲಾಗಬೇಕು. ಆಯಿತು ಅಂತಂದರೆ ಅದೆಂತಹದ್ದೇ ಕಷ್ಟ ಇದ್ದರೂ ನಾವು 10 ದೇವರನ್ನು ಕೇಳೋ ಬದಲಾಗಿ ನಮ್ಮ ಮನೆ ದೇವರಲ್ಲಿ ನಾವು ಹರಕೆ ಕಟ್ಟಿದಾಗ ಆ ಕಷ್ಟದಿಂದ ನಮ್ಮನ್ನು ಅವರು ಬೇಗ ಪಾರು ಮಾಡ್ತಾರೆ. ಇದರೊಟ್ಟಿಗೆ ರಾಯರಿಗೆ ಹರಕೆಯನ್ನು ಕಟ್ಟಿ. ಇದರ ಬದಲು ದಯಮಾಡಿ ಹೂ ಪ್ರಸಾದ ಕೇಳಿ ಅಂತ ಹೇಳಿ ಯಾರನ್ನೂ ಸಹ ನೀವು ಕೇಳಲಿಕ್ಕೆ ಹೋಗಬೇಡಿ. ಈ ಪರಿಪಾಠವನ್ನು ಕಡಿಮೆ ಮಾಡ್ಕೊಳ್ಳಿ. ನಿಮಗೆ ಗೊತ್ತಿರೋರಿಗೂ ಹೇಳಿ, ತಿಳಿ ಹೇಳಿ ಈ ರೀತಿ ಅವ್ರವ್ರ ಹತ್ರ ಹೂ ಪ್ರಸಾದ ಕೇಳಲಿಕ್ಕೆ ಅಂತಂದು ನಮ್ಮ ಸಮಸ್ಯೆಗಳಿಗೆ ನಾವೇ ಪರಿಹಾರ ಕಂಡ್ಕೋಬೇಕು ಹೊರತು ಬೇರೆಯವರು ಅದನ್ನು ಸಾಲ್ವ್ ಮಾಡಿ ಕೊಡಲ್ಲ. ಅಷ್ಟನ್ನು ಅರ್ಥ ಮಾಡ್ಕೊಳ್ಳಿ. ಇವತ್ತು ಗುರುವಾರ, ಎಲ್ರಿಗೂ ಸಹ ರಾಯರು ಒಳ್ಳೇದು ಮಾಡಲಿ. ನಮಸ್ಕಾರ ಎಲ್ರಿಗೂ.